ಪ್ರಪಂಚದ ಹೊಸ ಏಳು ಅದ್ಭುತಗಳು. ವಿಶ್ವದ ಈ ಏಳು ಅದ್ಭುತಗಳು ಭೂಮಿಯ ಮೇಲಿನ ಅತ್ಯಂತ ಗಮನಾರ್ಹವಾದ ಮಾನವ ನಿರ್ಮಿತ ರಚನೆಗಳಾಗಿವೆ. ಇವುಗಳನ್ನು ಸುಮಾರು 100 ದಶಲಕ್ಷಕ್ಕೂ ಹೆಚ್ಚು ಜನರು ಜಾಗತಿಕ ಮತದಾನದ ಮೂಲಕ ಆಯ್ಕೆ ಮಾಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಇವು ಮಾನವನ ವಾಸ್ತುಶಿಲ್ಪ ಕಲೆಗೆ ಮತ್ತು ಅದ್ಭುತ ನಿರ್ಮಾಣಕ್ಕೆ ಸಾಕ್ಷಿಯಾಗಿವೆ. ಅತ್ಯಂತ ಸೃಜನಶೀಲ ಮತ್ತು ಜಾಣ್ಮೆಯನ್ನ ಇವು ಪ್ರತಿನಿಧಿಸುತ್ತವೆ. ಚಿಚೆನ್ ಇಟಾಚಾ ಮೆಕ್ಸಿಕೋದಲ್ಲಿರ್ತಕ್ಕಂತಹ ಒಂದು ಭವ್ಯ ಅದ್ಭುತ ಇದಾಗಿದೆ. ಇದನ್ನ ಮಾಯನ್ನರು ನಿರ್ಮಿಸಿರುವುದನ್ನು ಕಾಣಬಹುದಾಗಿದೆ. ಇದು ಮಾಯನ್ ನಾಗರಿಕತೆಯ ಕ್ಲಾಸಿಕಲ್ ಅವಧಿ, AD 250ರಿಂದ 900ರ ಕಾಲಘಟ್ಟ. ಮಾಯನ್ ನಾಗರಿಕತೆ ಅತ್ಯಂತ ಪ್ರಭಾವಶಾಲಿ ಮತ್ತು ಸಮೃದ್ಧ ಕೇಂದ್ರಗಳಲ್ಲಿ ಈ ಒಂದು ಚಿಚೆನ್ ಇಟಾಚಾ ಒಂದಾಗಿದೆ. ಇದು ಹಲವಾರು ವಿಸ್ಮಯ ಸ್ಫೂರ್ತಿದಾಯಕ ರಚನೆಗಳನ್ನು ತನ್ನೊಳಗಿಟ್ಟುಕೊಂಡಿರುವುದನ್ನು ಕಾಣಬಹುದಾಗಿದೆ. ಮಾಯನ್ನರ ವಾಸ್ತುಶಿಲ್ಪ, ಸಾಂಸ್ಕೃತಿಕತೆಯ ಅತ್ಯಾಧುನಿಕತೆಯ ಒಳನೋಟವನ್ನು ನೋಡಲು ಈ ಒಂದು ರಚನೆ ಪ್ರಮುಖವಾಗಿ ಸಹಕಾರಿಯಾಗುವುದನ್ನು ಕಾಣಬಹುದು. ಅತ್ಯಂತ ಸಾಂಪ್ರದಾಯಿಕ ಹೆಗ್ಗುರುತುಗಳಲ್ಲಿ ಇದು ಕೂಡ ಒಂದಾಗಿದೆ. ಮಾಯನ್ನರ ಖಗೋಳಶಾಸ್ತ್ರ, ಸುಧಾರಿತ ತಿಳುವಳಿಕೆ ಮೊದಲಾದವುಗಳಿಗೆ ಇದೊಂದು ಪುರಾವೆಯಾಗಿದೆ. ಮಾಯನ್ ದೇವತೆಗಳು ಮತ್ತು ಯೋಧರನ್ನ ಚಿತ್ರಿಸುವ ಕಾಲಂಗಳು ಮತ್ತು ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟ ಟೆಂಪಲ್ ಆಫ್ the warriors ಮತ್ತು ಗ್ರೇಟ್ ಬಾಲ್ ಕೋರ್ಟ್ ಮಾಯನ್ ಜಗತ್ತಿನಲ್ಲಿ ಈ ರೀತಿ ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಪ್ರಭಾವಶಾಲಿಯಾದ ರಚನೆಗಳನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಸ್ನೇಹಿತರೆ, ಈಗ ನಾವು ಕಾಣ್ತಾ ಇರ್ತಕ್ಕಂತಹ ಕೊಲೇಜಿಯಂ ಇಟಲಿಯಲ್ಲಿ ಇರ್ತಕ್ಕಂತಹ ವಿಶ್ವದ ಅದ್ಭುತಗಳಲ್ಲಿ ಒಂದಾಗಿರ್ತಕ್ಕಂತಹ ಸ್ಥಳ. ರೋಮನ್ ಹೃದಯ ಭಾಗದಲ್ಲಿರುವಂತಹ ಕೊಲೇಜಿಯಂ ಎಂಬ ಬೃಹತ್ ಆಂಫಿಥಿಯೇಟರ್ ರೋಮನ್ ಸಾಮ್ರಾಜ್ಯದ ಭವ್ಯತೆ ಮತ್ತು ಶಕ್ತಿಗೆ ಸಾಕ್ಷಿಯಾಗಿದೆ. ಫ್ಲೇವಿಯನ್ ಚಕ್ರವರ್ತಿಯ ಕಾಲದಲ್ಲಿ ಇದನ್ನ ನಿರ್ಮಿಸಲಾಗಿತ್ತು. ಸಾಂಪ್ರದಾಯಿಕ ಹೆಗ್ಗುರುತುಗಳಲ್ಲಿ ಇದು ಕೂಡ ಒಂದಾಗಿರುವುದನ್ನು ಕಾಣಬಹುದಾಗಿದೆ. ಅತಿ ದೊಡ್ಡ ಆಂಫಿಥಿಯೇಟರ್ ಆಗಿದ್ದು ಮತ್ತು ಪ್ರಾಚೀನ ರೋಮ್ನ ಅತ್ಯಂತ ಗುರುತಿಸಬಹುದಾದ ಸಂಕೇತಗಳಲ್ಲಿ ಇದು ಕೂಡ ಒಂದಾಗಿದೆ. ಮೂಲತಃ ಫ್ಲೇವಿಯನ್ ಆಂಫಿಥಿಯೇಟರ್ ಎಂದು ಕರೆಯಲ್ಪಡುವ ಕೊಲೇಜಿಯಂ ಇಂಜಿನಿಯರಿಂಗ್ ಮತ್ತು ವಾಸ್ತುಶಿಲ್ಪದ ಅದ್ಭುತವಾಗಿದೆ. ಇದರ ದೀರ್ಘವೃತ್ತದ ರಚನೆಯು 620 ಅಡಿಗಳಿಂದ 513 ಅಡಿಗಳಷ್ಟು ಅಳತೆಯನ್ನು ಹೊಂದಿದ್ದು, ಇದು 50,000ದಿಂದ 80,000 ವೀಕ್ಷಕರುಗಳು ಕುಳಿತುಕೊಳ್ಳಲು ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂತಹ ಒಂದು ಆಂಫಿಥಿಯೇಟರ್ ಆಗಿರುವುದನ್ನು ಕಾಣಬಹುದಾಗಿದೆ. ನಾವೀಗ ಕಾಣ್ತಾ ಇರ್ತಕ್ಕಂತಹ ಜಗತ್ತಿನ ಅದ್ಭುತವು ಕ್ರೈಸ್ಟ್ the Redeemer. ಇದು ಬ್ರೆಜಿಲ್ನಲ್ಲಿರ್ತಕ್ಕಂತಹ ಒಂದು ಅತ್ಯಂತ ಶ್ರೇಷ್ಠ ಕಲಾಕೃತಿಯಾಗಿರುವುದನ್ನು ಕಾಣಬಹುದಾಗಿದೆ. ವಿಶ್ವದ ಅತಿದೊಡ್ಡ ಆರ್ಕಿಟೆಕ್ಟೋ ಶಿಲ್ಪಗಳಲ್ಲಿ ಒಂದಾದಂತಹ ಈ ಸಾಂಪ್ರದಾಯಿಕ ಪ್ರತಿಮೆಯು ಕ್ರಿಶ್ಚಿಯನ್ ಧರ್ಮ ಮತ್ತು ಬ್ರೆಜಿಲ್ನ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಪ್ರೀತಿಯ ಸಂಕೇತವಾಗಿದೆ. 1922 ಮತ್ತು 1931ರ ನಡುವೆ ನಿರ್ಮಿತವಾದಂತಹ ಪ್ರತಿಮೆ ಭವ್ಯವಾದ ಆಕೃತಿ. ಈ ಒಂದು ಆಕೃತಿಯು ಕಲಾತ್ಮಕ ದೃಷ್ಟಿ ಮತ್ತು ಎಂಜಿನಿಯರಿಂಗ್ ಪರಾಕ್ರಮದ ಸಹಯೋಗಕ್ಕೆ ಸಾಕ್ಷಿಯಾಗಿದೆ. ನಾವೀಗ ಕಾಣ್ತಾ ಇರ್ತಕ್ಕಂತಹ ಜಗತ್ತಿನ ಅದ್ಭುತ ಇದು ಚೀನಾದ ಮಹಾಗೋಡೆ. ಜಗತ್ತಿನ ಅತಿ ದೊಡ್ಡ ಗೋಡೆಯಾಗಿದ್ದು ಇದು ಚೀನಾದ ರಾಜನಾಗಿರ್ತಕ್ಕಂತಹ ಶಿವಾಂಗ್ತಿಯಿಂದ ಪ್ರಾರಂಭಗೊಂಡಿತು. ಆದರೆ ಒಮ್ಮೆಲೆ ಈ ಒಂದು ಗೋಡೆ ಮುಕ್ತಾಯಗೊಂಡಿದ್ದಲ್ಲ. ಕ್ರಿಸ್ತ ಪೂರ್ವ 7ನೇ ಶತಮಾನದಿಂದ ಹಿಡಿದು ಕ್ರಿಸ್ತ ಶಕ 17ನೇ ಶತಮಾನದವರೆಗೂ ಹಲವಾರು ಕಾಲಘಟ್ಟದಲ್ಲಿ ಈ ಗೋಡೆ ನಿರ್ಮಾಣಗೊಂಡಿದ್ದನ್ನು ಕಾಣಬಹುದಾಗಿದೆ. ಆದರೆ ಅದರಿಂದಾಗಿ ಈ ಗೋಡೆ ಅಲ್ಲಲ್ಲಿ ಭಿನ್ನತೆಗಳನ್ನು, ವಿಸ್ಮಯಗಳನ್ನು, ವೈಶಿಷ್ಟ್ಯತೆಗಳನ್ನು ಹೊಂದಿರುವುದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಮಚು ಪಿಚ್ಚು, ಪೆರು. ಇಂಕಾ ನಾಗರಿಕತೆಯ ಚತುರತೆ ಮತ್ತು ವಾಸ್ತುಶಿಲ್ಪದ ಪರಾಕ್ರಮಕ್ಕೆ ಪುರಾವೆಯಾಗಿರುವ ಮಚು ಪಿಚ್ಚು ಪೆರುವಿನ ಉಸಿರು ಕಟ್ಟುವ ಆಂಡಿಸ್ ಪರ್ವತಗಳ ನಡುವೆ ನೆಲೆಸಿರುವ ಪುರಾತನ ನಗರವಾಗಿದೆ. ಇಂಕಾ ಸಾಮ್ರಾಜ್ಯದ ಉತ್ತುಂಗದಲ್ಲಿ 15ನೆಯ ಶತಮಾನದಲ್ಲಿ ನಿರ್ಮಿಸಿದಂತಹ ಈ ಗಮನಾರ್ಹ ತಾಣವು ಶತಮಾನಗಳವರೆಗೂ ಹೊರಗಿನ ಪ್ರಪಂಚಕ್ಕೆ ಗೊತ್ತಿಲ್ಲದೆ ಇದ್ದಂತಹ ಒಂದು ಮಾಯಾನಗರಿಯಾಗಿತ್ತು. ಉರುಬಾಂಬ ನದಿಯ ಕಣಿವೆಯ ಮೇಲಿರುವ ಪರ್ವತ ಶ್ರೇಣಿಯ ಮೇಲೆ ಇದನ್ನು ಆಯಕಟ್ಟಿನ ಸ್ಥಳದಲ್ಲಿ ವಿಸ್ಮಯಕಾರಿಯಾಗಿ ರಚಿಸಲಾಗಿದೆ. ಮಚು ಪಿಚ್ಚುವಿನ ನಿಖರವಾದ ಉದ್ದೇಶ ನಿಗೂಢವಾಗಿ ಮುಚ್ಚಿಹೋಗಿದೆ. ಆದರೆ ಸಿದ್ಧಾಂತಗಳ ಮತ್ತು ಕೆಲವು ವಿದ್ವಾಂಸರುಗಳ ಅಭಿಪ್ರಾಯದ ಪ್ರಕಾರ ಇದೊಂದು ಧಾರ್ಮಿಕ ಸ್ಥಳವಾಗಿತ್ತು ಎಂದು ಕೆಲವು ವಿದ್ವಾಂಸರು ಹೇಳಿದರೆ, ಇನ್ನು ಕೆಲವರು ಇದೊಂದು ಖಗೋಳ ವೀಕ್ಷಣಾಲಯ ಕೇಂದ್ರವಾಗಿತ್ತು ಎಂದು ತಿಳಿಸುತ್ತಾರೆ. ಆದರೆ ನಿಖರವಾದಂತಹ ಒಂದು ನಿರ್ದಿಷ್ಟವಾದಂತಹ ಉದ್ದೇಶವನ್ನು ಪತ್ತೆ ಹಚ್ಚಲು ಆಗಿಲ್ಲ. ಏನೇ ಇನ್ಕಾ ಜನರು ಹೊಂದಿದ್ದ ನೈಸರ್ಗಿಕ ಪ್ರಪಂಚದ ಮುಂದುವರಿದ ಎಂಜಿನಿಯರಿಂಗ್ ಮತ್ತು ಅತ್ಯಾಧುನಿಕ ತಿಳುವಳಿಕೆಯನ್ನ ಈ ಒಂದು ಸ್ಥಳವು ಪ್ರದರ್ಶಿಸುತ್ತದೆ. ಪೆಟ್ರಾ, ಜೋರ್ಡನ್. ಜೋರ್ಡನ್ನ ಮರಳುಗಲ್ಲಿನ ಬಂಡೆಗಳ ಹೃದಯ ಭಾಗದಲ್ಲಿ ಕೆತ್ತಲಾದ ಪೆಟ್ರಾ ನಬಾಡಿಯನ್ ನಾಗರಿಕತೆಯ ಜಾಣ್ಮೆ ಮತ್ತು ಕಲಾತ್ಮಕತೆಗೆ ಸಾಕ್ಷಿಯಾಗಿದೆ. ಈ ಪುರಾತನ ನಗರವು ಸಾಮಾನ್ಯವಾಗಿ ಗುಲಾಬಿ ಕೆಂಪು ನಗರ ಎಂದು ಕರೆಯಲಾಗುತ್ತದೆ. ಇದು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾಗಿದ್ದು ಮತ್ತು ವಿಶ್ವದ ಅತ್ಯಂತ ಸಾಂಪ್ರದಾಯಿಕ ಪುರಾತತ್ವ ಶಾಸ್ತ್ರದ ಸಂಪನ್ಮೂಲಗಳನ್ನು ಹೊಂದಿರತಕ್ಕಂಥ ವಿಸ್ಮಯ ತಾಣವಾಗಿದೆ. ನಬಾಡಿಯನ್ನರು ಅಲೆಮಾರಿ ಅರಬ್ ಜನರಿವರು. ಸುಮಾರು 4ನೇ ಶತಮಾನದ ಬಿಸಿಯಲ್ಲಿ ಈ ಪ್ರದೇಶದಲ್ಲಿ ನೆಲೆಸಿದವರು. ಅವರು ನುರಿತ ವ್ಯಾಪಾರಿಗಳು ಮತ್ತು ಇಂಜಿನಿಯರ್ಗಳಾಗಿದ್ದರು ಮತ್ತು ಪೆಟ್ರಾ ಅವರ ರಾಜಧಾನಿಯಾಗಿತ್ತು.
1ನೇ ಶತಮಾನ BCಯಿಂದ 2ನೇ ಶತಮಾನ ADವರೆಗೆ ಪ್ರವರ್ಧಮಾನಕ್ಕೆ ಬಂದಿದ್ದಂತಹ ಪ್ರಮುಖ ಸ್ಥಳ ಇದಾಗಿತ್ತು. ಪ್ರಾಚೀನ ಸಿಲ್ಕ್ ರಸ್ತೆಯ ಉದ್ದ ಇದರ ಕಾರ್ಯವ್ಯಾಪ್ತಿಯನ್ನ ಗಮನಿಸಬಹುದಾಗಿತ್ತು. ತಾಜ್ ಮಹಲ್ ಭಾರತೀಯರ ಹೆಮ್ಮೆಯ ಸಂಕೇತ, ಪ್ರೀತಿ ಮತ್ತು ವಾಸ್ತುಶಿಲ್ಪದ ತೇಜಸ್ಸಿಗೆ ಸಾಕ್ಷಿಯಾಗಿರ್ತಕ್ಕಂಥ ಸ್ಥಳ ಇದು. ಭಾರತದ ಆಗ್ರಾದ ಯಮುನಾ ನದಿಯ ದಡದಲ್ಲಿ ಇರ್ತಕ್ಕಂತಹ ಅಮೃತ ಶಿಲೆಗಳ ಒಂದು ನಿರ್ಮಿತವಾಗಿರ್ತಕ್ಕಂಥ ಭವ್ಯ ಒಂದು ಸಮಾಧಿಯಾಗಿದೆ. 1631ರಲ್ಲಿ ಮೊಘಲ್ ಚಕ್ರವರ್ತಿ ಶಹಜಹಾನ್ನಿಂದ ನಿಯೋಜಿಸಲ್ಪಟ್ಟ ಒಂದು ನಿರ್ಮಿಸಲ್ಪಟ್ಟಂತಹ ಒಂದು ತಾಣವಾಗಿದೆ. ಅವನು ತನ್ನ ಪ್ರೀತಿಯ ಹೆಂಡತಿ ಮಮತಾಜಳ ನೆನಪಿಗೋಸ್ಕರವಾಗಿ ಈ ಒಂದು ಬೃಹತ್ ಮಹಲನ್ನ ಕಟ್ಟಿಸಿದ್ದನ್ನ ಕಾಣಬಹುದಾಗಿದೆ. ಮೊಘಲ್ ವಾಸ್ತುಶಿಲ್ಪದ ಮೇರು ಕೃತಿಯಾದಂತಹ ಈ ಸಾಂಪ್ರದಾಯಿಕ ಸ್ಮಾರಕವು ಭಾರತೀಯ ಮತ್ತು ಪರ್ಷಿಯನ್ ಮತ್ತು ಇಸ್ಲಾಮಿಕ್ ಶೈಲಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಶ್ರೇಷ್ಠ ರಚನೆಯಾಗಿದೆ. ಅಂದಾಜು 20,000 ಕಾರ್ಮಿಕರು ಮತ್ತು ಕುಶಲಕರ್ಮಿಗಳು ಈ ಒಂದು ತಾಜ್ ಮಹಲ್ ಕಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದನ್ನು ಕಾಣಬಹುದಾಗಿದೆ. 17 ಎಕರೆ ಹೆಕ್ಟರ್ 42 ಎಕರೆ ಪ್ರದೇಶದಲ್ಲಿ ಈ ಒಂದು ಭವ್ಯ ಸಮಾಧಿ ಇರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ.